ಕನ್ನಡಿಗರಿಗೆ ಉದ್ಯೋಗ ನೀಡದೆ ವಂಚಿಸಿರುವ ಕನ್ನಡ ದ್ರೋಹಿ ಜಿಂದಾಲ್ ಕೈಗಾರಿಕೆ ನೀಡಿರುವ ಮೂರು ಸಾವಿರದ ಐದುನೂರ ಎಪ್ಪತ್ತೇಳು ಎಕರೆ ಭೂಮಿ ಮರಳಿ ಪಡೆಯುವಂತೆ ಕರ್ನಾಟಕ ನವನಿರ್ಮಾಣ ಸೇನೆ ಒತ್ತಾಯ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಹೌದು, ಕಲಬುರಗಿಯಲ್ಲಿ ರಾಜ್ಯದ ನೆಲ ಜಲ ಸರ್ಕಾರಿ ಸೌಲಭ್ಯಗಳನ್ನು ಪಡೆದುಕೊಂಡು ಸ್ಥಾಪನೆಯಾದ ಜಿಂದಾಲ್ ಉಕ್ಕು ಕಾರ್ಖಾನೆ ಭೂಮಿ ನೀಡದ ಸ್ಥಳೀಯರನ್ನ ಸೇರಿದಂತೆ ಸಾಮ್ರಾಜ್ಯವನ್ನು ವಿಸ್ಕ ವಿಸ್ತರಿಸಿಕೊಳ್ತಿದೆ. ಇದಕ್ಕೆ ಸರ್ಕಾರ ಹಿಂಬಾಗಿಲಿಂದ ಸಹಕಾರ ನೀಡುತ್ತಿರುವ ಕ್ರಮವನ್ನು ಕರ್ನಾಟಕ ನವನಿರ್ಮಾಣ ಸೇನೆ ತೀವ್ರವಾಗಿ ಖಂಡಿಸುತ್ತದೆ. ಜಿಂದಾಲ್ ಉಕ್ಕು ಕಾರ್ಖಾನೆಯ ಈ ಕನ್ನಡ ದ್ರೋಹಿತನದ ವಿರುದ್ಧ ಕರ್ನಾಟಕ ನವನಿರ್ಮಾಣ ಸೇನೆ ಕಳೆದ ಹಲವು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿದೆ. ಕನ್ನಡಿಗರಿಗೆ ಉದ್ಯೋಗ ನೀಡದ ಕೈಗಾರಿಕೆಗೆ ಸರ್ಕಾರ ನೀಡಿರುವ ಉಚಿತ ಸೌಲಭ್ಯಗಳನ್ನು ಮರಳಿ ಪಡೆಯುವಂತೆ ಹಲವು ಸಲ ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಂಡಿದೆ. ಆದರೂ ಸರ್ಕಾರ ಜಿಂದಾಲ್ ನೀಡುವ ಕಿಕ್ ಬ್ಯಾಕ್ ಹಣಕ್ಕೆ ಕನ್ನಡಿಗರ ಸ್ವಾಭಿಮಾನ ಅಡವಿಡುವ ಕೆಲಸ ಮಾಡ್ತಾ ಬಂದಿದೆ. ಇದು ನಿಜಕ್ಕೂ ಕನ್ನಡ ದ್ರೋಹದ ಕೆಲಸ. ಸರ್ಕಾರವೇ ಈ ಕೆಲಸ ಮಾಡಿದರೆ ಕನ್ನಡಿಗರ ರಕ್ಷಣೆ ಮಾಡೋದು ಯಾರು ಎನ್ನುವುದು ನಮ್ಮ ಪ್ರಶ್ನೆಯಾಗಿದೆ. ಜಿಂದಾಲ್ ಕೈಗಾರಿಕೆ ಪರಿಸರ ಮಾಲಿನ್ಯ ನಿಯಮಗಳನ್ನು ಗಾಳಿಗೆ ತೂರಿದ ಫಲವಾಗಿ ಇಂದು ಜಿಂದಾಲ್ ಸುತ್ತಮುತ್ತಲಿನ ಗ್ರಾಮಗಳ ಜನರ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮಗಳಾಗಿವೆ. ವಾಸಿಯಾಗದ ಅನೇಕ ರೋಗಕ್ಕೆ ಜನ ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ ಎಂದು ರವಿ ದ್ಯಾವೆ ಅವರು ಮಾತನಾಡಿದರು. Mallikarjun Sangolgi, N K S T four news bureau, Kalaburagi.
ಏನು ಈ ರಾಜ್ಯದಲ್ಲಿ ಉದ್ಯೋಗ ಕೊಡ್ತಾ ತಂದು ಮನೆ ಹಾಳತನ ಮುನ್ನೂರ ಅರವತ್ತು ಮೂರ್ ಸಾವಿರದ ಆರುನೂರ ಎಪ್ಪತ್ತೇಳು ಎಕರೆ ಜಮೀನನ್ನ ಖರೀದಿ ಮಾಡಿ ಇವತ್ತು ಜಿಂದಾಲ್ ಕಾರ್ಖಾನೆ ಮುಟ್ಟಾಳತನ ಮಾಡುವಂತ ಮನೆ ಹಾಳರು ಇವತ್ತು ಬೇರೆ ರಾಜ್ಯದಿಂದ ಬಂದು ಇವತ್ತು ಕನ್ನಡಿಗರಿಗೆ ದ್ರೋಹ ಮಾಡ್ತಕ್ಕಂಥದ್ದು ಕೆಲಸ ಕರ್ನಾಟಕ ನವನಿರ್ಮಾಣ ಸೇನೆ ಇವತ್ತು ಖಂಡನೆ ಮಾಡ್ತಾ ಇದೆ. ಇವತ್ತು ಕಲಬುರಗಿಯಲ್ಲಿ ಇವತ್ತು ನಾವು ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರು ಇವತ್ತು ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಹಿಂದೆ ಕೂಡ ಆದ್ರೂ ಕೂಡ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾವು ಸುಮಾರು ಸರಿ ಇದಕ್ಕೆ ಧ್ವನಿ ಎತ್ತಿದ್ದೀವಿ. ಹಿಂದಿನ ಕೂಡ ಸರ್ಕಾರ ಇದ್ದಾಗ ಕೂಡ ಗಮನಕ್ಕೆ ತಂದಿದ್ದೀವಿ. ಈ ಮನೆ ಹಾಳರನ್ನ ಇವತ್ತು ಒದ್ದೋಡ್ಸಕ್ಕಂತ ಕೆಲಸ ಮಾಡಬೇಕು. ಆದ್ರೆ ಸ್ಥಳೀಯರಿಗೆ ನಮ್ಮ ಕನ್ನಡಿಗರಿಗೆ ಉದ್ಯೋಗ ಕೊಡ್ಬೇಕು. ಇಲ್ದಿದ್ರೆ ಇವತ್ತು ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರು ಏನಾದ್ರೂ ನೀವು ನಮ್ಮ ಕನ್ನಡಿಗರಿಗೆ ಉದ್ಯೋಗ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಬೀಗ ಹಾಕಿ ಇವತ್ತು ನಾವು ಹೋರಾಟ ಇಳಿಬೇಕಾಗ್ತದಂತ ನಾವು ಎಚ್ಚರಿಕೆ ನೀಡ್ತಾ ಇದ್ದೇವೆ. ಮತ್ತೊಂದ್ಸರಿ ಏನ್ ಹೇಳ್ಬೇಕಂದ್ರೆ ಇವತ್ತು ಮೂರ್ ಸ ಮೂರ್ ಸಾವಿರದ ಆರುನೂರ ಎಪ್ಪತ್ತೇಳು ಎಕರೆ ಏನ್ ಜಮೀನ್ ಖರೀದಿ ಮಾಡಿದ್ರಿ, ಅದನ್ನು ಮರಳು ವಾಪಸ್ ರೈತರಿಗೆ ಕೊಡ್ಬೇಕು. ರೈತರಿಗೆ ಇವತ್ತು ನೀವು ರೈತರ ಮಕ್ಕಳನ್ನ ಉದ್ಯೋಗ ತಗೋತ ತಂದಿ ವಂಚನೆ ಮಾಡಿದ್ರಿ. ಯಾರಿಗ್ ಕೂಡ ಒಬ್ರಿಗೆ ಕೂಡ ಇವತ್ತು ಆ ಜಿಂದಾಲ್ ಕಂಪ್ನಿಯಲ್ಲಿ, ಜಿಂದಾಲ್ ಕಾರ್ಖಾನೆಯಲ್ಲಿ ಯಾರಿಗ್ ಕೂಡ ಇವತ್ತು ಉದ್ಯೋಗದಲ್ಲಿ ತಗೊಂಡಿಲ್ಲ. ಬೇರೆ ರಾಜ್ಯದಿಂದ ಬಂದು ಇವತ್ತು ನಮ್ಮಲ್ಲಿ ಇವತ್ತು ಕೆಲಸ ಮಾಡ್ತಿರಂದ್ರೆ ನಮ್ಮ ಜನರಿಗೆ ಇವತ್ತು ಸಂಕಷ್ಟದಲ್ಲಿದ್ದಾರೆ. ನಮ್ಮ ಬಡ ಮಕ್ಕಳಿಗೆ ಇವತ್ತು ಉದ್ಯೋಗ ಸಿಗ್ತಾ ಇಲ್ಲ. ಬೇರೆ ರಾಜ್ಯದಲ್ಲಿ ದುಡ್ಕೊಂತೀನ ಅಂತ ಪರಿಸ್ಥಿತಿ ಬರ್ತಾ ಇದೆ. ಆ ಜಿಂದಾಲ್ ಕಂಪನಿಯನ್ನು ಇವತ್ತು ಸರ್ಕಾರ ಇದು ಎಚ್ಚೆತ್ತುಗೊಳಿಸಬೇಕು. ಸರ್ಕಾರಕ್ಕೆ ಗಮನಕ್ಕೆ ತರ್ತಾ ಇದ್ದೇವೆ. ಸರ್ಕಾರ ಇದು ಕೂಡಲೇ ಇದನ್ನು ವಜೆ ಮಾಡಬೇಕು. ಏನಾದ್ರೂ ಇವತ್ತು ತಗೊಳ್ಳಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರು ಇಡೀ ರಾಜ್ಯದಂತ ಹೋರಾಟ ಮಾಡ್ಬೇಕಾಗ್ತಂತ ನಾನು ಮಾಧ್ಯಮ ಮುಖಾಂತರ ಎಚ್ಚರಿಕೆ ಹೇಳ್ತೇನೆ. ಬೇಕೇ ಬೇಕು, ಏತಕ್ಕಾಗಿ ಹೋರಾಟ?
ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಕರ್ನಾಟಕ ನವನಿರ್ಮಾಣ ಸೇನೆಗೆ, ಕರ್ನಾಟಕ ನವನಿರ್ಮಾಣ ಸೇನೆಗೆ ಬೇಕೇ ಬೇಕು, ಕನ್ನಡಿಗರಿಗೆ ವಂಚನೆ ಮಾಡ್ತಿರುವ ಜಿಂದಾಲ್ ಕಾರ್ಖಾನೆಗೆ
ಜಯವಾಗಲಿ. ಜಯವಾಗಲಿ. ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಜಿಂದಾಲ್ ಕಾರ್ಖಾನೆಗೆ ಹೇಳಿ ಧಿಕ್ಕಾರ,
ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ.
ಬೇಕೇ.